ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಎಲ್ಲರೂ ಇನ್ಸ್ಟಾಲ್ ಮಾಡಿಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಉಚಿತವಾದಂಥ ತರಗತಿಗಳನ್ನ ನೀವು ಅಲ್ಲಿ ಕೇಳ್ಬೋದು. ನಿಮಗೆ ಏನಾದರೂ ಬ್ಯಾಚ್ ಕೋರ್ಸ್ಗಳು ಬೇಕು ಅಂದರೆ ವಿ ಎ ಅಥವಾ ಪಿ ಡಿ ಒ ಎಕ್ಸಾಮ್ ಅಥವಾ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಥವಾ ಇತರೆ ಯಾವುದೇ ಸಾಮಾನ್ಯ ಕನ್ನಡವನ್ನು ಒಳಗೊಂಡಿರ್ತಕ್ಕಂಥ ಪರೀಕ್ಷೆಗಳಿಗೆ ಆಗಸ್ಟ್ ಒಂದನೇ ತಾರೀಕಿಂದ ಒಂದು ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ. ಆ ಬ್ಯಾಚ್ ಕೋರ್ಸಲ್ಲಿ ನಿಮಗೆ ಸಾಕಷ್ಟು ತರಗತಿಗಳು ಲಭ್ಯ ಇದೆ ಪಠ್ಯಕ್ರಮಕ್ಕೆ ಅನುಗುಣವಾಗಿ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನೀವು ಈ ನಂಬರ್ನ ಸಂಪರ್ಕ ಮಾಡಿ, ಅವರು ಬ್ಯಾಚ್ ಕೋರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ, ನೀವಲ್ಲಿ ವಿಚಾರಗಳನ್ನ ತಿಳ್ಕೊಬೋದು. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ? ಲೈವಲ್ಲಿ ಇರ್ತಕ್ಕಂಥವ್ರು ಆಡಿಯೋ ಕ್ಲಿಯರ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿದ್ರೆ ತರಗತಿಯನ್ನು ಆರಂಭ ಮಾಡ್ತೀನಿ. ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ, ವಿ ಎ ಒ ನೇಮಕಾತಿಗೆ ಸಂಬಂಧಪಟ್ಟಂತೆ. ಒಟ್ಟು ಅಂಕಗಳು ನೂರೈವತ್ತು, ಪ್ರಶ್ನೆಗಳು ನೂರು. ಮತ್ತೊಂದು ಸರಿ ಎಲ್ರಿಗೂ ಸ್ಪಷ್ಟಪಡಿಸ್ತಾ ಇದ್ದೀನಿ, ಎಲ್ರಿಗೂ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ನೂರೈವತ್ತು ಪ್ರಶ್ನೆ ಇರಲ್ಲ, ಪ್ರಶ್ನೆ ನೂರೇ ಇರುತ್ತೆ, ನೂರೈವತ್ತು ಅಂಕ ಇರುತ್ತೆ. ಒಂದು ಪ್ರಶ್ನೆಗೆ ಒಂದೂವರೆ ಮಾರ್ಕ್ಸ್ ಇರುತ್ತೆ. ತುಂಬ ಜನ ಕೇಳುವಂಥದ್ದು ನಕಾರಾತ್ಮಕ ಮೌಲ್ಯಮಾಪನ ಇದೆಯಾ ಅಥವಾ ಋಣಾತ್ಮಕ ಮೌಲ್ಯಮಾಪನ ಇದೆಯಾ ಅಥವಾ ನೆಗೆಟಿವ್ ವ್ಯಾಲ್ಯೂಯೇಷನ್ ಸಿಸ್ಟಮ್ ಇದೆಯಾ ಅಂತ. ನಕಾರಾತ್ಮಕ ಮೌಲ್ಯಮಾಪನ ಇಲ್ಲ, ನಕಾರಾತ್ಮಕ ಮೌಲ್ಯಮಾಪನ ಇಲ್ಲ. ಅದರಲ್ಲಿ ನಿಮಗೆ ಸ್ಪಷ್ಟತೆ ಇರಬೇಕು. ಹಾಗಾಗಿ ನೀವು ನಾಳೆ ಏನು ಬೇಕು ಅನ್ನೋದ್ರ ಬಗ್ಗೆ ಕೆಲವೊಂದು ಸಲಹೆ ಸೂಚನೆಗಳನ್ನ ಕೊಡ್ತೀನಿ. ಅದರಲ್ಲಿ ನಿಮಗೆ ಯಾವುದು ಹೆಚ್ಚು ಸೂಕ್ತ ಅಂತ ಅನಿಸುತ್ತೋ ಅದನ್ನು ನೀವು ಅಳವಡಿಸ್ಕೊಳ್ಳಿ. ಡ್ರೆಸ್ ಕೋಡ್ ಬಗ್ಗೆ ಅವರೇ ಒಂದು ಪ್ರೆಸ್ ನೋಟ್ ಬಿಟ್ಟಿದ್ದಾರೆ. ನಾನು ಅದನ್ನೇನು ಹೇಳೋಕೆ ಹೋಗಲ್ಲ, ನೀವು ಅದನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಪುರುಷ ಅಭ್ಯರ್ಥಿಗಳಿಗೆ ವಸ್ತ್ರ ಸಂಹಿತೆ ಅಂತ ಇದು ನಿಮಗೆ ಪರೀಕ್ಷಾ ಕೇಂದ್ರವನ್ನು ಹೋಗಿ ತಲುಪೋದಕ್ಕಿಂತ ಮುಂಚೆ ಗೊತ್ತಿರಬೇಕು. ಮಹಿಳಾ ಅಭ್ಯರ್ಥಿಗಳಿಗೆ ವಸ್ತ್ರ ಸಂಹಿತೆ ಅಂತ ಇದೆ. ಇಲ್ಲಿ ಏನವರು ರೂಲ್ಸ್ನ ಹೇಳಿದ್ದಾರೆ ಅದನ್ನು ನೀವು ಹಾಕೊಂಡೋಗಿ. ಮತ್ತೆ ನಿಷೇಧಿತ ವಸ್ತುಗಳ ಪಟ್ಟಿ ಅಂತ ಮೆನ್ಷನ್ ಮಾಡಿದ್ದಾರೆ, ಅದು ಇಲ್ಲಿ ಇದೆ. ಇತ್ತೀಚೆಗೆ ಪರೀಕ್ಷೆಗಳನ್ನ ಬರೆದಿದ್ರೆ, ಇತ್ತೀಚೆಗೆ ಪ್ರಶ್ನೆ ಸಾರಿ ಪರೀಕ್ಷೆಗಳನ್ನ ಬರೆದಿದ್ರೆ ಅಲ್ಲೆಲ್ಲ ಡ್ರೆಸ್ ಕೋಡ್ನ ನೀವು ಹಾಕೊಂಡು ಹೋಗಿರ್ತೀರಾ, ಮತ್ತು ಯಾವ್ದು ತಗೊಂಡು ಹೋಗ್ಬೇಕು ಯಾವ್ದು ತಗೊಂಡು ಹೋಗ್ಬಾರ್ದು ಇವೆಲ್ಲ ಇಲ್ಲಿದ್ದಾವೆ. ಹಾಗಾಗಿ ಎಲ್ಲರೂ ಒಂದ್ಸಾರಿ ಕೆ ಇ ಎ ಬಿಟ್ಟಿರ್ತಕ್ಕಂಥ ಈ ನಿಯಮಗಳನ್ನ ಓದ್ಕೊಂಡು ನೀವು ಅದರಲ್ಲಿ ಏನು ಹೇಳಿದ್ದಾರೆ ಅದನ್ನು ಫಾಲೋ ಮಾಡ್ಕೊಳ್ಳಿ. ಯಾಕೆಂದರೆ ಅದನ್ನೆಲ್ಲ ಓದ್ ನಾನೇನು ಹೇಳ್ತಾ ಇಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ, ಅದನ್ನು ಓದ್ಕೊಂಡ್ರೆ ಅರ್ಥನೂ ಆಗುತ್ತೆ. ಆದರೆ ನಾನು ಕೆಲವೊಂದು ಹೇಳ್ಬೇಕಾದಂಥ ಮುಖ್ಯವಾದಂಥ ವಿಚಾರಗಳು, ನಾಳೆ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹೇಳ್ಬೇಕಾದಂಥ ಮುಖ್ಯ ವಿಚಾರಗಳನ್ನ ಸ್ವಲ್ಪ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ವಿ ಎ ಪರೀಕ್ಷೆಯನ್ನು ಬರೆಯುವಂಥವರಿಗೆ ಸಲಹೆ ಸೂಚನೆಗಳು ಅಂತ, ಪರೀಕ್ಷಾ ಕೇಂದ್ರ ಯಾವುದು ಮತ್ತು ಎಲ್ಲಿದೆ, ಅದಕ್ಕೆ ಹೋಗಿ ತಲುಪುವಂಥ ವ್ಯವಸ್ಥೆ ಹೇಗೆ ಅಂತ ನೀವು ಮೊದಲೇ ತಿಳ್ಕೊಳ್ಳಿ. ಎಲ್ರಿಗೂ ಅಲ್ಲೇ ಸ್ಥಳೀಯವಾಗಿ ಪರೀಕ್ಷಾ ಕೇಂದ್ರಗಳನ್ನ ಕೊಟ್ಟಿರೋದ್ರಿಂದ ಅಷ್ಟು ಸಮಸ್ಯೆ ಕಂಡು ಬರಲ್ಲ. ಆದರೂ ತಾಲೂಕಿಂದ ತಾಲೂಕು ಚೇಂಜ್ ಆದಂಥ ಸಂದರ್ಭದಲ್ಲಿ ನಮಗೆ ಆ ನಗರಕ್ಕೆ ಹೋಗಿ ತಲುಪಿ ಆ ನಗರದಿಂದ ಪರೀಕ್ಷಾ ಕೇಂದ್ರಕ್ಕೆ ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ನೀವು ಈ ದಿವಸನೇ ಇವತ್ತೇನೆ ಅಲ್ಲಿರ್ತಕ್ಕಂಥ ಸ್ಥಳೀಯರಿಂದ ಪರೀಕ್ಷಾ ಕೇಂದ್ರದ ಹೆಸರು ಹೇಳಿ, ಪರೀಕ್ಷಾ ಕೇಂದ್ರ ಎಲ್ಲಿ ಬರುತ್ತೆ, ನೀವು ಹೋಗಿ ತಲುಪುವಂಥ ಬಸ್ ಸ್ಟ್ಯಾಂಡ್ ಅಥವಾ ರೈಲ್ವೆ ಸ್ಟೇಷನ್ ಅಥವಾ ಬೇರೆ ಬೇರೆ ಜಾಗದಿಂದ ಹೇಗೆ ಅಲ್ಲಿ ತಲುಪಬೇಕು ಅಂತ ಇವತ್ತೇ ತಿಳ್ಕೊಳ್ಳಿ. ಕಾರಣ ಏನು ಅಂತ ಹೇಳಿದ್ರೆ, ಕೆಲವೊಂದು ಸರಿ ಅಡ್ರೆಸ್ಗಳಲ್ಲಿ ಕೆಲವೊಂದು ಸರಿ ನಮಗೆ ಗೊತ್ತಾಗದೆ ಪರೀಕ್ಷೆ ಸ್ವ ಸಮಯ ಕೊನೆಯಲ್ಲಿ ಗೊಂದಲ ಆಗುತ್ತೆ. ಒಂದು ಪರೀಕ್ಷಾ ಕೇಂದ್ರದ ಹೆಸರಿರುತ್ತೆ ನಿಮ್ಮ ಅಡ್ಮಿಷನ್ ಟಿಕೆಟಲ್ಲಿ, ಅದು ಎಷ್ಟು ದೂರ ಆಗುತ್ತೆ, ಬಸ್ ಸ್ಟ್ಯಾಂಡಿಂದ ಎಷ್ಟು ದೂರ ಆಗುತ್ತೆ, ರೈಲ್ವೆ ಸ್ಟೇಷನಿಂದ ಎಷ್ಟು ದೂರ ಆಗುತ್ತೆ, ಹೇಗೆ ಹೋಗಬೇಕು ಅಂತ. ಕೆಲವೊಂದು ಸರಿ ಕೆಲವೊಂದು ಸ್ಕೂಲು ಕಾಲೇಜ್ಗಳು ಬ್ರಾಂಚ್ ಇರ್ತವೆ, ಅದು ಪಕ್ಕದಲ್ಲಿ ಇನ್ನೊಂದು ಕಡೆ ಇರುತ್ತೆ. ಹಾಗಾಗಿ ನೀವು ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳಿ. ಕನಿಷ್ಠ ಅರ್ಧ ಗಂಟೆ ಮುಂಚಿತವಾಗಿ ನೀವು ಅಲ್ಲಿಗೆ ತಲುಪಿ. ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ, ಕನಿಷ್ಠ ಅರ್ಧ ಗಂಟೆನಾದರೂ ಮುಂಚೆ ನೀವು ಅಲ್ಲಿಗೆ ಹೋಗಿ ತಲುಪಬೇಕು. ಎಲ್ಲರಿಗೂ ಇರುವಂಥ, ಬಹುತೇಕ ಜನರಿಗಿರುವಂಥ ಪ್ರಶ್ನೆ, ಋಣಾತ್ಮಕ ಅಂಕ ಇರುತ್ತಾ, ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇದೆಯಾ, ನಕಾರಾತ್ಮಕ ಅಂಕಗಳು ಇದೆಯಾ? ಅಂದರೆ ಒಂದು ಪ್ರಶ್ನೆ ತಪ್ಪಾದರೆ, ಒಂದು ಪ್ರಶ್ನೆಗೆ ತಪ್ಪು ಉತ್ತರವನ್ನು ನಾವು ಮಾಡಿದ್ರೆ ಅದಕ್ಕೆ ಅಂಕಗಳನ್ನ ಕಳೀತಾರ ಅಂತ. ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಅಂಕಗಳನ್ನು ಕಳಿಯಲ್ಲ. ಅದನ್ನ ಕೆ ಇ ಅವರು ಸ್ಪಷ್ಟಪಡಿಸಿದ್ದಾರೆ.
ಅದ್ರ ಬಗ್ಗೆ ಏನು ಯಾರಿಗೂ ಗೊಂದಲ ಬೇಡ. ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ, ನಕಾರಾತ್ಮಕ ಅಂಕಗಳು ಇರುವುದಿಲ್ಲ, ತಪ್ಪು ಉತ್ತರಗಳಿಗೆ ಅಂಕಗಳನ್ನು ಕಳೆಯಲಾಗುವುದಿಲ್ಲ. ಎಷ್ಟು ಪ್ರಶ್ನೆ ಇರ್ತವೆ? ನೂರು ಪ್ರಶ್ನೆ ಇರುತ್ತೆ. ಅಂಕ ಎಷ್ಟಿರುತ್ತೆ? ನೂರೈವತ್ತು ಅಂಕ ಇರುತ್ತೆ. ಅವರು ನೂರೈವತ್ತು ಅಂಕಕ್ಕೆ ಎಷ್ಟು ಅಂಕವನ್ನು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ನೂರೈವತ್ತು ಅಂಕಕ್ಕೆ ಕನಿಷ್ಠ ಐವತ್ತು ಅಂಕಗಳನ್ನ ಪಡ್ಕೋಬೇಕು. ಐವತ್ತು ಅಂಕವನ್ನ ಪಡ್ಕೊಂಡವರು ಮತ್ತೆ ನೂರೈವತ್ತು ಅಂಕಗಳನ್ನ ಪಡ್ಕೊಂಡವರು ಎರಡರ ಮೌಲ್ಯ ಒಂದೇ ಆಗಿರುತ್ತೆ. ಅದ್ರಲ್ಲಿ ಏನು ವ್ಯತ್ಯಾಸ ಆಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ಕಡ್ಡಾಯ ಕನ್ನಡ ಪರೀಕ್ಷಾ ಪರೀಕ್ಷೆಯಲ್ಲಿ ಪಡೆದಂತ ಅಂಕಗಳನ್ನ V A V A O ನೇಮಕಾತಿಯ ಆಯ್ಕೆಗೆ ಈ ಅಂಕಗಳನ್ನ ಪರಿಗಣಿಸಲ್ಲ. ನಾಳೆ ನಡೆಯುತ್ತಲ್ಲ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಆದರೆ ಹೆಚ್ಚು ಅಂಕವನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಹೆಚ್ಚು ಅಂಕವನ್ನ ಪ್ರ ಪಡ್ಕೊಂಡು ನಿಮಗೆ ಮುಂದೆ ಇಪ್ಪತ್ತೇಳನೇ ತಾರೀಕು ಆಗಸ್ಟಲ್ಲಿ ನಡೆಯುತ್ತಲ್ಲ, ಸಾರಿ ಅಕ್ಟೋಬರಲ್ಲಿ ನಡೆಯುತ್ತಲ್ಲ, ಆ ಪರೀಕ್ಷೆಗೆ ಹೆಚ್ಚು ಆತ್ಮವಿಶ್ವಾಸ ಲಭಿಸುತ್ತೆ. ಈಗ ನೂರೈವತ್ತಕ್ಕೆ ನೂರ ನಲವತ್ತು, ನೂರ ನಲವತ್ತೈದು ಈ ರೀತಿ ಅಂಕ ಪಡ್ಕೊಂಡ್ರೆ ಅದರಲ್ಲಿ ಮೂವತ್ತೈದರಲ್ಲಿ ನಾನು ಹೆಚ್ಚು ಅಂಕಗಳನ್ನ ಪಡ್ಕೋಬಹುದು ಅಂತ ಒಂದು ಆತ್ಮವಿಶ್ವಾಸ ಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಎಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗುತ್ತೋ ಅಷ್ಟು ಮಾರ್ಕ್ಸ್ನ ತೆಗೀರಿ. ಮತ್ತು ಇನ್ನೊಂದು, ಎಲ್ಲರೂ ಮೆಸೇಜ್ ಮಾಡಿ, ನೂರೈವತ್ತು ಅಂಕ ಇರುತ್ತೆ, ಐವತ್ತು ಅಂಕವನ್ನು ಪಡ್ಕೋಬೇಕು ಅಂದರೆ ಎಷ್ಟು ಪ್ರಶ್ನೆಗಳನ್ನ ಸರಿ ಮಾಡಬೇಕು? ನೂರೈವತ್ತಕ್ಕೆ ಐವತ್ತು ಪಡ್ಕೋಬೇಕಲ್ವಾ? ಹಾಗಾದರೆ ನೂರು ಪ್ರಶ್ನೆಗಳಿಗೆ ಎಷ್ಟು ಪ್ರಶ್ನೆಗಳನ್ನ ಸರಿ ಮಾಡಬೇಕು? ಲೈವಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಮೆಸೇಜ್ ಮಾಡಬೇಕು. ಎಷ್ಟು ಪ್ರಶ್ನೆ ಸರಿ ಮಾಡಬೇಕು? ಕನಿಷ್ಠ ಮೂವತ್ತ್ಮೂರು, ಮೂವತ್ತ ನಾಲ್ಕು, ಮೂವತ್ತ ನಾಲ್ಕು ಪ್ರಶ್ನೆಗಳನ್ನ ಸರಿ ಮಾಡಬೇಕು. ಮೂವತ್ತ್ಮೂರಲ್ಲ, ಮೂವತ್ತ್ಮೂರು ಮಾಡಿದ್ರೆ ಮಾರ್ಕ್ಸು ನಲವತ್ತೊಂಬತ್ತು ಪಾಯಿಂಟ್ ಐದು ಆಗುತ್ತೆ ಅಂಕ. ಮೂವತ್ತ್ನಾಲ್ಕು ಪ್ರಶ್ನೆಗಳನ್ನ ಸರಿ ಮಾಡಿದ್ರೆ ಐವತ್ತ ಒಂದು ಅಂಕ ಆಗುತ್ತೆ. ಹಾಗಾಗಿ ನೂರಕ್ಕೆ ಮೂವತ್ತ ನಾಲ್ಕು ಪ್ರಶ್ನೆಗಳನ್ನು ಕರೆಕ್ಟ್ ಮಾಡಬೇಕು. ನೀವು ಅಷ್ಟೇ ಪ್ರಶ್ನೆಗಳನ್ನ ಮಾಡಬೇಕು ಅಂತ ಅನ್ಕೋಬೇಡಿ, ಹೆಚ್ಚು ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಯಾವುದೇ ಒತ್ತಡ ಬೇಡ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಪಡ್ಕೊಂಡಂಥ ಅಂಕಗಳನ್ನು ಪಡ್ಕೊಂಡಂಥ ಅಂಕಗಳನ್ನು ನಿಮ್ಮ ಆಯ್ಕೆಗೆ ಪರಿಗಣಿಸಲ್ಲ, ಕೇವಲ ಅರ್ಹತೆಗೆ ಪರಿಗಣಿಸ್ತಾರೆ ಅಷ್ಟೆ. ಅಂದರೆ ನಿಮ್ಮಲ್ಲಿ ಯಾರಾದರೂ ಒಬ್ಬರು ನೂರೈವತ್ತಕ್ಕೆ ಎಪ್ಪತ್ತೈದು ತಗೊಂಡಿದ್ದೀರಾ, ಇನ್ನೊಬ್ಬರು ನೂರೈವತ್ತಕ್ಕೆ ನೂರ ಇಪ್ಪತ್ತೈದು ತಗೊಂಡಿದ್ದಾರೆ. ಎಪ್ಪತ್ತೈದು ಮತ್ತು ನೂರ ಇಪ್ಪತ್ತೈದು ಇವೆರಡರ ಮೌಲ್ಯ ಒಂದೇ. ಕಾರಣ ಏನು ಅಂತ ಹೇಳಿದ್ರೆ ಇದು ಕೇವಲ ಅರ್ಹತಾ ಪರೀಕ್ಷೆ. ಹಾಗಾಗಿ ಯಾವುದೇ ಒತ್ತಡ ಬೇಡ. ಒತ್ತಡ ಬೇಡ ಅಂತ ಹೇಳ್ಬಿಟ್ಟು ತುಂಬ ಸುಲಭವಾಗಿ ತಗೋಬೇಡಿ. ಕಡ್ಡಾಯ ಕನ್ನಡದಲ್ಲೂ ಅರ್ಹತೆ ಪಡ್ಕೊಳಲ್ಲ, ಫೇಲ್ ಅಂತ ಅನ್ನೋದಕ್ಕಿಂತ ಅರ್ಹತೆಯನ್ನು ಪಡ್ಕೊಳಲ್ಲ. ಅಂದರೆ ನೂರಕ್ಕೆ ಮೂವತ್ತೈದು ಕ್ವಶನ್ನ ಸರಿ ಮಾಡಲ್ಲ, ನೂರೈವತ್ತಕ್ಕೆ ಐವತ್ತು ಅಂಕಗಳನ್ನು ಪಡ್ಕೊಳಲ್ಲ. ಹಾಗಾಗಿ ತುಂಬ ಸುಲಭವಾಗಿ ತಗೊಂಡು ಕೆಲವರು ಕೆಲವರು ಎಲ್ಲರೂ ಅಲ್ಲ, ಒಂದು ಐವತ್ತು ಪ್ರಶ್ನೆ ಅಟೆಂಡ್ ಮಾಡೋದು, ಕೆಲವರು ಐವತ್ತು ಪ್ರಶ್ನೆ ಅಟೆಂಡ್ ಮಾಡೋದು, ಕೆಲವರು ಅರುವತ್ತು ಅಟೆಂಡ್ ಮಾಡೋದು, ಕೆಲವರು ಎಪ್ಪತ್ತು ಅಟೆಂಡ್, ಈ ಥರ ಮಾಡ್ತಾರೆ. ಈ ಥರ ಮಾಡೋಕ್ಕೆ ಹೋಗಬೇಡಿ. ನೂರಕ್ಕೆ ನೂರು ಪ್ರಶ್ನೆಗಳನ್ನ ಅಟೆಂಡ್ ಮಾಡಿ, ನಕಾರಾತ್ಮಕ ಅಂಕ ಇರಲ್ಲ. ಕೆಲವರು ಏನಂದರೆ ನಮಗೆ ನೂರೈವತ್ತಕ್ಕೆ ಐವತ್ತು ಮಾರ್ಕ್ಸ್ ಸಾಕು, ಮೂವತ್ತ ನಾಲ್ಕು ಪ್ರಶ್ನೆ ಸರಿಯಾಗಬೇಕು ಅಂತ ಹೇಳ್ಬಿಟ್ಟು ಒಂದು ಐವತ್ತು ಪ್ರಶ್ನೆ ಅಟೆಂಡ್ ಮಾಡಿಬಿಟ್ರೆ ಇದರಲ್ಲಿ ತಪ್ಪಾದರೆ ಏನು ಮಾಡ್ತೀರಾ? ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನೀವೆಲ್ಲರೂ ಪೂರ್ತಿ ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ಹಾಗೆ ನೀವು ಪೂರ್ತಿ ಪ್ರಶ್ನೆಗಳನ್ನ ಅಟೆಂಡ್ ಮಾಡಿ ತುಂಬ ಸೀರಿಯಸ್ ತಗೊಂಡು ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ರೆ ಒಳ್ಳೆಯ ಅಂಕಗಳು ಲಭಿಸ್ತವೆ. ಒಳ್ಳೆಯ ಅಂಕಗಳು ಲಭಿಸಿದಾಗ ನೀವು ಪಡೆಯುವಂಥ ಅಂಕಗಳು ನಿಮ್ಮ ಮುಂದಿನ ಪರೀಕ್ಷೆಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತವೆ, ಅಕ್ಟೋಬರ್ ತಿಂಗಳಲ್ಲಿ ನಡೆಯುವಂಥ ಪರೀಕ್ಷೆಗೆ. ಇದಿಷ್ಟಾದ ಮೇಲೆ ನಾಳೆ ನೀವು ಹೋಗ್ತೀರಾ, ಎಲ್ಲ ಪ್ರಕ್ರಿಯೆಗಳು ನಡೆಯುತ್ತೆ. ನಿಮಗೆ ಪ್ರಶ್ನೆ ಪತ್ರಿಕೆ ಕೊಡ್ತಾರೆ, ಒಂದು ಒ ಎಮ್ ಆರ್ ಶೀಟ್ ಕೊಡ್ತಾರೆ. ಮೊದಲ ಬಾರಿಗೆ ಮೊದಲನೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂಥವರಿಗೆ ಒ ಎಮ್ ಆರ್ ಶೀಟ್ ಅಂದರೆ ಏನು ಅಂತ ಗೊತ್ತಿರಬೇಕಾಗುತ್ತೆ. ಈಗಾಗಲೇ ಬೇರೆ ಬೇರೆ ಪದವಿ ಪರೀಕ್ಷೆಗಳು ಬೇರೆ ಬೇರೆ ಅಟೆಂಡ್ ಮಾಡೋದ್ರಿಂದ ಒ ಎಮ್ ಆರ್ ಶೀಟ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಅಲ್ಲಿ ನೀವು ನೂರು ಪ್ರಶ್ನೆ ಇರ್ತಾವಲ್ಲ, ನೂರು ಪ್ರಶ್ನೆನ ಯಾವ ರೀತಿ ಅಟೆಂಡ್ ಮಾಡಬೇಕು ಅಂತ ನಿಮಗೆ ಯಾವುದು ಸೂಕ್ತನೋ ಅದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಅಥವಾ ನಾನು ನಾಲ್ಕು ವಿಧಾನ ಹೇಳಿರ್ತೀನಿ, ಈ ನಾಲ್ಕು ಇಲ್ಲದೇ ಐದನೇದು ಯಾವ್ದಾರು ಇದ್ದರೆ ನೀವು ಅದನ್ನು ಬೇಕಾದ್ರೆ ಸ್ವೀಕಾರ ಮಾಡಿಕೊಂಡು, ಅಥವಾ ಬೇರೆ ಯಾರಾದರೂ ಹೇಳಿದರೆ ಅದನ್ನು ಅಳವಡಿಸ್ಕೊಳ್ಳಿ. ಮೊದಲನೇ ವಿಧಾನ, ಒಂದರಿಂದ ನೂರು ಪ್ರಶ್ನೆಗಳಿಗೆ ಉತ್ತರವನ್ನು ರೆಡಿ ಮಾಡಿಕೊಂಡು ನಂತರ ಒ ಎಮ್ ಆರ್ ಶೀಟಿಗೆ ಫಿಲ್ ಮಾಡುವಂಥದ್ದು. ಈ ರೀತಿ ಮಾಡ್ತೀವಿ ಅಂದರೆ ತೊಂಬತ್ತು ನಿಮಿಷ ಆನ್ಸರ್ ಎಲ್ಲ ರೆಡಿ ಮಾಡ್ಕೊಳಕ್ಕೆ, ಮೂವತ್ತು ನಿಮಿಷ ಒ ಎಮ್ ಆರ್ ಶೀಟ್ಗೆ ಫಿಲ್ ಮಾಡೋಕ್ಕೆ. ಹೊಸ್ದಾಗಿ ಎಕ್ಸಾಮ್ ಬರೀತಾ ಇರೋರು ಇದು ಬೇಡ. ಯಾರಾದರೂ ತುಂಬ ಎಕ್ಸಾಮ್ಗಳು ಬರೆದಿದ್ದೀವಿ, ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಅವರು ಮೊದಲನೇ ವಿಧಾನವನ್ನು ಅಳವಡಿಸ್ಕೋಬೋದು. ಎರಡನೇ ವಿಧಾನ ಒಂದರಿಂದ ಐವತ್ತು, ಐವತ್ತೊಂದರಿಂದ ನೂರು. ಒಂದರಿಂದ ಐವತ್ತು ಕ್ವಶನ್ಸ್ ಓದಿ ಆನ್ಸರ್ ರೆಡಿ ಮಾಡಿಕೊಂಡು ಒ ಎಮ್ ಆರ್.